ವೀಕ್ಷಕರೇ ನಮಸ್ಕಾರ. ಹಿರಿಯ ನಾಯಕರಾಗಿರ್ತಕ್ಕಂಥ ಕೆ ಎಸ್ ಈಶ್ವರಪ್ಪನವರು ಮತ್ತೊಂದು ಸುತ್ತಿನ ಹೋರಾಟಕ್ಕೆ ಸಜ್ಜಾಗಿದ್ದಾರೆ. ಅದು ಹೊಸ ಅವತಾರದೊಂದಿಗೆ ಅಖಾಡವನ್ನು ಪ್ರವೇಶಿಸುವುದಕ್ಕೆ ಒಂದು ಸಿದ್ಧತೆಯನ್ನು ಮಾಡಿಕೊಳ್ಳತೊಡಗಿದ್ದಾರೆ. ಬಹುತೇಕ ದೀಪಾವಳಿ ಹೊತ್ತಿಗೆ ಕೆ ಎಸ್ ಈಶ್ವರಪ್ಪನವರು ಹೊಸ ಸಂಘಟನಾ ಶಕ್ತಿ ಮೂಲಕ ಪ್ರವೇಶಿಸುವುದು ಬಹುತೇಕ ಖಚಿತವಾಗಿದೆ ಅಂತ ಹೇಳಲಾಗ್ತದೆ. ಕೆ ಎಸ್ ಈಶ್ವರಪ್ಪನವರ ಮೆಗಾ ಪ್ಲಾನ್ ಆದರೂ ಯಾವುದು ಮತ್ತು ಬಿ ಎಸ್ ವೈ ಕುಟುಂಬದ ವಿರುದ್ಧ ಮತ್ತೊಂದು ಸುತ್ತಿನ ಹೋರಾಟಕ್ಕೆ ಮುಂದಾದ್ರ ಈಶ್ವರಪ್ಪ? ಏನದು ಈಶ್ವರಪ್ಪನವರ ಮೆಗಾ ಪ್ಲಾನ್? ವೀಕ್ಷಕರೇ, ಈ ಕುರಿತು ಮತ್ತಷ್ಟು ಮಾಹಿತಿ ನೀಡ್ತೀನಿ. ಅದಕ್ಕೂ ಮುನ್ನ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ರಾಜಕೀಯ ನಾಯಕರೆಲ್ಲ ಅಂದರೆ ವೃತ್ತಿ ಜೀವನದಲ್ಲಿ ಹಿನ್ನಡೆ ಅನುಭವಿಸಿದಂಥ ಸಂದರ್ಭದಲ್ಲೆಲ್ಲ ಬಹುತೇಕ ರಾಜಕೀಯ ನಾಯಕರು ತಮ್ಮ ಶಕ್ತಿ ಸಾಮರ್ಥ್ಯ ಹೊಸ ರೂಪದಲ್ಲಿ ತೋರಿಸುವ ಮೂಲಕ ಇತಿಹಾಸ ನಿರ್ಮಿಸಿದ ಉದಾಹರಣೆಗಳು ರಾಜ್ಯ ಮತ್ತು ರಾಷ್ಟ್ರ ರಾಜಕಾರಣದಲ್ಲಿ ಸಾಕಷ್ಟಿವೆ. ಇದನ್ನೇ ಪ್ರೇರಣೆಯಾಗಿ ತೆಗೆದುಕೊಂಡಿರ್ತಕ್ಕಂಥ ಕೆ ಎಸ್ ಈಶ್ವರಪ್ಪನವರು ಈಗ ಹೊಸ ಸಂಘಟನಾ ಶಕ್ತಿಯೊಂದಿಗೆ ಅಖಾಡಕ್ಕೆ ಧುಮುಕಲು ಮುಂದಾಗಿದ್ದಾರೆ. ಅದೇನಪ್ಪ ಅಂದ್ರೆ, ಕಳೆದ ಕೆಲ ವರ್ಷಗಳ ಹಿಂದೆ ರಾಯಣ್ಣ ಬ್ರಿಗೇಡ್ ಕಟ್ಟಿ ವರ್ಗಗಳ ಮತಗಳನ್ನು ಕ್ರೋಢೀಕರಣ ಮಾಡುವ ಮೂಲಕ ಬಿಜೆಪಿಗೆ ಒಂದು ಹೊಸ ಶಕ್ತಿಯನ್ನು ತಂದುಕೊಂಡಿದ್ರು. ಅದು ಎಲ್ಲೋ ಒಂದು ಕಡೆ ಬಿ ಎಸ್ ವೈ ವಿರುದ್ಧವೇ ಅವರು ನಡೆಸಿದ ಹೋರಾಟದಿಂದಾಗಿ ಆ ಒಂದು ಹೋರಾಟದಲ್ಲಿ ಹಿನ್ನಡೆಯಾಗಿ ಮಾಜಿ ಸಿಎಂ ಆಗಿರ್ತಕ್ಕಂಥ ಬಿ ಎಸ್ ಯಡಿಯೂರಪ್ಪನವರು ಅಂದು ಸ್ಪಷ್ಟ ಮೇಲುಗೈ ಸಾಧಿಸಿದ್ರು. ಬಹುತೇಕ ಶಕ್ತಿ ರಾಜಕಾರಣದಲ್ಲಿ ಅವರಿಗೆ ಹಿನ್ನಡೆಯಾದಾಗಲೆಲ್ಲ ಕೆ ಎಸ್ ಈಶ್ವರಪ್ಪನವರು ಇಂಥದ್ದೊಂದಕ್ಕೆ ಕೈ ಹಾಕಿದ ಎರಡನೇ ಉದಾಹರಣೆ ಇದು ಅಂತ ಹೇಳ್ಬೋದು. ಕಳೆದ ಲೋಕಸಭೆ ಚುನಾವಣೆಯಲ್ಲಿ ಟಿಕೆಟ್ ಸಿಗದೆ, ಅದೇ ರೀತಿ ಕಳೆದ ವಿಧಾನಸಭೆ ಚುನಾವಣೆಯಲ್ಲಿ ಬಿಜೆಪಿಯ ಟಿಕೆಟ್ ಸಿಗದೆ ಅಸಮಾಧಾನಗೊಂಡಿರ್ತಕ್ಕಂಥ ಕೆ ಎಸ್ ಈಶ್ವರಪ್ಪನವರು ಬಿಜೆಪಿ ವಿರುದ್ಧ ತಮ್ಮ ತಾಕತ್ತು ಪ್ರದರ್ಶನ ಮಾಡುವುದಕ್ಕೆ ಹೊಸ ಸ್ವರೂಪದಲ್ಲಿ ಅಂದರೆ ರಾಯಣ್ಣ ಚೆನ್ನಮ್ಮ ಬ್ರಿಗೇಡ್ ಕಟ್ಟುವ ಒಂದು ಚಿಂತನೆಯನ್ನು ಹೊಂದಿದ್ದಾರೆ. ಈ ಮೂಲಕ ಹಿಂದುಳಿದ ವರ್ಗಗಳ ಲಿಂಗಾಯತರು, ದಲಿತರು ಮತ್ತಿತರ ಮತಗಳನ್ನು ಕ್ರೋಢೀಕರಿಸುವ, ಹಿಂದುಳಿದ ವರ್ಗಕ್ಕೆ ಧ್ವನಿ ಆಗುವ ಒಂದು ಸದಾಶಯದೊಂದಿಗೆ, ಒಂದು ಸದುದ್ದೇಶದೊಂದಿಗೆ ಮತ್ತೆ ಸಂಘಟನೆಯ ಮೂಲಕ ರಾಜ್ಯ ರಾಜಕಾರಣವನ್ನು ಪ್ರವೇಶಿಸುವುದಕ್ಕೆ ಒಂದು ಚಿಂತನೆಯನ್ನು ನಡೆಸಿದ್ದಾರೆ ಅಂತ ಹೇಳಲಾಗ್ತಿದೆ. ಅದು ನವೆಂಬರ್ ಇಪ್ಪತ್ತೊಂದರಂದು ಈ ಒಂದು ಸಂಘಟನೆಗೆ ರಾಯಣ್ಣ ಚೆನ್ನಮ್ಮ ಬ್ರಿಗೇಡ್ಗೆ ಚಾಲನೆ ಸಿಗುವ ಸಾಧ್ಯತೆ ಇದೆ. ಅದೇ ರೀತಿ ಇಲ್ಲಿ ಪ್ರಮುಖವಾಗಿ ಗಮನಿಸಬೇಕಾದ ಎರಡು ವಿಷಯಗಳೇನಪ್ಪ ಅಂದ್ರೆ, ಕೆ ಎಸ್ ಈಶ್ವರಪ್ಪನವರಿಗೆ ಬೆಂಬಲವಾಗಿ ಬೆನ್ನಿಗೆ ನಿಂತವರು ಯಾರಪ್ಪ ಅಂದ್ರೆ ಬಿ ಎಸ್ ವೈ ವಿರೋಧಿ ಪಣ ನಾಯಕರು ಕೂಡ ಕೆ ಎಸ್ ಈಶ್ವರಪ್ಪನವರ ಬೆನ್ನಿಗೆ ನಿಂತಿದ್ದಾರೆ. ಬಿ ಎಸ್ ವೈ ವಿರೋಧಿ ಬಣಕ್ಕೆ ಹೈಕಮಾಂಡ್ ಮಟ್ಟದಲ್ಲಿ ದೊಡ್ಡ ಹಿನ್ನಡೆಯಾಯಿತು. ಅಂದರೆ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ಬಿ ವೈ ವಿಜಯೇಂದ್ರ ಅವರನ್ನು ಬದಲಿಸುವುದಕ್ಕೆ ಒಂದು ಪ್ಲಾನ್ ಮಾಡಿದ್ರು. ಈ ಪ್ಲಾನ್ಗೆ ಹೈಕಮಾಂಡ್ ನಾಯಕರು ಎಲ್ಲೋ ಒಂದು ಕಡೆ ಸ್ಪಂದಿಸಲಿಲ್ಲ. ಇದರಿಂದಾಗಿ ದೊಡ್ಡ ಹಿನ್ನಡೆಯಾಯಿತು. ಇಂಥ ಹೊತ್ತಿನಲ್ಲಿ ಕೆ ಎಸ್ ಈಶ್ವರಪ್ಪ ಅವರು ಹೊಸ ಸಂಘಟನೆ ಶಕ್ತಿ ಮೂಲಕ ರಾಜ್ಯ ರಾಜಕಾರಣವನ್ನು ಪ್ರವೇಶಿಸುವ ಒಂದು ಉದ್ದೇಶವನ್ನು ಹೊಂದಿದ್ದಾರೆ. ಹೀಗಾಗಿ ಈ ಉದ್ದೇಶಕ್ಕೆ, ಈ ಉದ್ದೇಶದ ಸಹಕಾರಕ್ಕೆ ಹಿರಿಯ ನಾಯಕರಾಗಿರ್ತಕ್ಕಂಥ ಬಸನಗೌಡ ಪಾಟೀಲ್ ಯತ್ನಾಳ್, ರಮೇಶ್ ಜಾರಕಿಹೊಳಿ ಮತ್ತಿತರ ನಾಯಕರು ಕೂಡ ಒಂದು ಸಾಥ್ ಕೊಡುವ ಲಕ್ಷಣಗಳು ಕೂಡ ಎದ್ದು ಕಾಣತೊಡಗಿವೆ. ಯಾಕಂದರೆ ಇತ್ತೀಚೆಗೆ ನೋಡಿ, ಅಂದರೆ ಕಳೆದ ಆರು ಏಳು ತಿಂಗಳಿಂದ ಲೋಕಸಭೆ ಚುನಾವಣೆಯ ಟಿಕೆಟ್ ಕೈ ತಪ್ಪಿದಾಗಿನಿಂದ ಕೆ ಎಸ್ ಈಶ್ವರಪ್ಪ ಅವರು ಕೂಡ ಬಿ ಜೆ ಪಿ ವಿರುದ್ಧ, ಅದರಲ್ಲಿ ವಿಶೇಷವಾಗಿ ಬಿ ಎಸ್ ವೈ ವಿರುದ್ಧ ಒಂದು ಟೀಕೆ ಟಿಪ್ಪಣಿಯನ್ನು ಮಾಡ್ತಾರೆ. ಅದೇ ರೀತಿ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ಬಿ ವೈ ವಿಜಯೇಂದ್ರ ವಿರುದ್ಧ ಕೂಡ ಅವರು ಟೀಕೆ ಟಿಪ್ಪಣಿಯನ್ನು ಮಾಡ್ತಾರೆ. ಆದರೆ ಎಲ್ಲೋ ಒಂದು ಕಡೆ ಆ ಒಂದು ಟೀಕೆ ಟಿಪ್ಪಣಿಗಳೇ ಅವರಿಗೆ ಒಂದು ಮಾರಕವಾಗಿ ಮಾರ್ಪಟ್ಟಿವೆ ಅಂತಲೇ ಹೇಳ್ಬೋದು. ಯಾಕಂದರೆ ಇನ್ನೊಂದು ಬಣ, ಬಿ ಜೆ ಪಿಯಲ್ಲಿ ಇರ್ತಕ್ಕಂಥ ಇನ್ನೊಂದು ಬಣ ಅಂದರೆ ಅದು ಬಸನಗೌಡ ಪಾಟೀಲ್ ಯತ್ನಾಳ್, ರಮೇಶ್ ಜಾರಕಿಹೊಳಿ ಮತ್ತಿತರ ನಾಯಕರು ಕೂಡ ಬಿ ಎಸ್ ವೈ ಕುಟುಂಬದ ವಿರುದ್ಧ ಟೀಕೆ ಟಿಪ್ಪಣಿಗಳನ್ನೇ ಮಾಡುವುದರಲ್ಲೇ ಒಂದಷ್ಟು ಸಮಯವನ್ನು ಕೂಡ ದೂಡುತ್ತಿದ್ದಾರೆ. ಇದು ಎಲ್ಲೋ ಒಂದು ಕಡೆ ಅವರಿಗೆ ದೊಡ್ಡ ಹಿನ್ನಡೆಯೇ ಆಗಿದೆ ಅಂತಲೇ ಹೇಳ್ಬೋದು. ಬಿಜೆಪಿ ಮತ್ತು ಕಾಂಗ್ರೆಸ್ಗೆ ಪರ್ಯಾಯವಾಗಿ ಒಂದು ಶಕ್ತಿಯನ್ನು ಹುಟ್ಟಾಕುವುದಕ್ಕೆ ಕೆ ಎಸ್ ಈಶ್ವರಪ್ಪನವರು ಮುಂದಾದ್ರ, ಇಲ್ಲವೇ ಈ ಹೊಸ ಸಂಘಟನೆಯ ಮೂಲಕ, ಹೊಸ ಸ್ವರೂಪದ ಮೂಲಕ ತಮ್ಮ ಶಕ್ತಿ ಮತ್ತು ತಾಕತ್ತನ್ನು ತೋರಿಸುವುದರ ಮೂಲಕ ಮರಳಿ ಬಿಜೆಪಿಗೆ ಸೇರ್ಪಡೆಯಾಗುವ ಒಂದು ಪ್ಲಾನ ಎಂಬುದು ಕೂಡ ಇಲ್ಲಿ ಕುತೂಹಲ ಮೂಡಿಸಿರ್ತಕ್ಕಂಥ ವಿಷಯ. ಯಾಕಂದರೆ ಬಹುತೇಕ ನಾಯಕರು ಕೂಡ ತಮ್ಮ ಗತ್ತು ತಾಕತ್ತು ಒಂದು ಹೊಸ ಸಂಘಟನೆ ರೂಪದಲ್ಲಿ ತೋರ್ಪಡಿಸುವ ಮೂಲಕ ಮರಳಿ ಪಕ್ಷಕ್ಕೆ ಸೇರ್ಪಡೆಯಾದ ಉದಾಹರಣೆಗಳು ತುಂಬ ಇದ್ದಾವೆ ಅಂತ ಹೇಳ್ಬೋದು. ಯಾಕಂದರೆ ಸಿ ಎಂ ಸಿದ್ದರಾಮಯ್ಯನವರು ಕೂಡ ಈಗಾಗಲೇ ಅಹಿಂದ ವರ್ಗದ ಮತ ಕ್ರೋಢೀಕರಣ ಮಾಡುವ ಮೂಲಕ, ಸಂಘಟಿಸುವ ಮೂಲಕ ದೊಡ್ಡ ಹಿಂದುಳಿದ ವರ್ಗದ ನಾಯಕರು ಅಹಿಂದ ವರ್ಗದ ನಾಯಕರಾಗಿದ್ದಾರೆ. ಇದೇ ಹಾದಿಯಲ್ಲಿ ಹೊರಟಿರ್ತಕ್ಕಂಥ ಕೆ ಎಸ್ ಈಶ್ವರಪ್ಪನವರು ಲಿಂಗಾಯತರು, ಬ್ರಾಹ್ಮಣರು, ದಲಿತರು ಮತ್ತು ಹಿಂದುಳಿದ ವರ್ಗಗಳ ಮತಗಳನ್ನು ಕ್ರೋಢೀಕರಿಸುವ ಮೂಲಕ ತಮ್ಮ ಶಕ್ತಿಯನ್ನು ಮುಂದಿನ ದಿನಗಳಲ್ಲಿ ತೋರ್ಪಡಿಸುವುದಕ್ಕೆ ಮುಂದಾಗಿದ್ದಾರೆ ಅಂತ ಹೇಳಲಾಗ್ತದೆ. ಅದೇ ರೀತಿ ಇಲ್ಲಿ ಪ್ರಮುಖವಾಗಿ ಎದ್ದು ಕಾಣುವ ಅಂಶ ಏನಪ್ಪ ಅಂದರೆ, ಬಿ ಎಸ್ ವೈ ಕುಟುಂಬವನ್ನೇ ವಿರೋಧಿಸಿಕೊಂಡು ರಾಜಕಾರಣವನ್ನು ಮಾಡುತ್ತಿರ್ತಕ್ಕಂಥ ಕೆ ಎಸ್ ಈಶ್ವರಪ್ಪನವರಿಗೆ ಬೆಂಬಲವಾಗಿ ಬಿಜೆಪಿಯ ಅತೃಪ್ತ ನಾಯಕರು ಕೂಡ ನಿಂತಿದ್ದಾರೆ ಅಂತ ಹೇಳ್ಬೋದು. ಒಟ್ಟಾರೆಯಾಗಿ ಕೆ ಎಸ್ ಈಶ್ವರಪ್ಪನವರು ಒಂದು ಹೊಸ ಶಕ್ತಿಯನ್ನು, ಹೊಸ ಸಂಘಟನೆಯನ್ನು ಹುಟ್ಟು ಹಾಕುವುದಕ್ಕೆ ಮುಂದಾಗಿದ್ದಾರೆ ಎಂಬುದು ಕೂಡ ಸುಳ್ಳಲ್ಲ.